ನಮಸ್ತೆ ಸ್ನೇಹಿತರೆ, welcome to my YouTube channel. ಎಲ್ಲರೂ ಚೆನ್ನಾಗಿದ್ರ ಅಂದ್ಕೊಂಡಿದ್ದೀನಿ, ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತು ಒಂದು ವಿಶೇಷವಾದ ದಿನದ ಬಗ್ಗೆ ನಾವೆಲ್ಲರೂ ಮಾತಾಡೋಣ. ಮತ್ತು ಸ್ವಲ್ಪ ನಾಲೆಜ್ ಕೊಡ್ತಾ ಇದ್ದೀನಿ, ತಕ್ಕೊಳ್ಳಿ. ನನಗೂ ಬೇಕಾಗಿತ್ತು, ಅದಕ್ಕೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡದೆ. ಮತ್ತು ಯಾರೆಲ್ಲ ಹೊಸದಾಗಿ ನನ್ನ ಚಾನಲ್ ನೋಡ್ತಾ ಇದ್ರ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಮಸ್ಕಾರ ಸ್ನೇಹಿತರೆ, ಇಂದು ನಾವು ಚರ್ಚಿಸೋಣ ಹಿಂದಿ ದಿನಾಚರಣೆ ಬಗ್ಗೆ. ಸೆಪ್ಟೆಂಬರ್ 14ರಂದು ಹಿಂದಿ ದಿನಾಚರಣೆ ಆಚರಿಸಲಾಗುತ್ತದೆ ಪ್ರತಿ ವರ್ಷ. ಈ ವರ್ಷನೂ ಹಿಂದಿ ದಿನಾಚರಣೆ ಬಂದಿದೆ 2025ರಲ್ಲಿ. ಹಿಂದಿ ನಮ್ಮ ಸಂಸ್ಕೃತಿ, ಸಾಹಿತ್ಯ ಮತ್ತು ಏಕತೆಯ ಭಾಷೆ. ಈ ದಿನದ ಇತಿಹಾಸ, ಮಹತ್ವ ಮತ್ತು ಈ ವರ್ಷದ ವಿಶೇಷ ಥೀಮ್ ತಿಳಿದುಕೊಂಡು ಬರೋಣ ನಡೀರಿ. ಹಿಂದಿ ಭಾಷೆಯ ಇತಿಹಾಸ. ಪ್ರತಿ ವರ್ಷ ಸೆಪ್ಟೆಂಬರ್ 14ರಂದು ಹಿಂದಿ ದಿನವನ್ನು ಆಚರಿಸಲಾಗುತ್ತದೆ. 1949ರಲ್ಲಿ ಭಾರತದ ಸಂವಿಧಾನ ಸಭೆಯು ಹಿಂದಿಯನ್ನು ಭಾರತದ ರಾಜ್ಯ ಭಾಷೆ, ಅಫಿಷಿಯಲ್ ಲ್ಯಾಂಗ್ವೇಜ್ ಎಂದು ಅಂಗೀಕರಿಸಿತು. ಇದನ್ನು ನೆನೆದು ನಾವು 1953ರಿಂದ ಪ್ರತಿ ವರ್ಷ ಹಿಂದಿ ದಿನಾಚರಣೆಯನ್ನು ಆಚರಿಸಲು ಪ್ರಾರಂಭಿಸಿದೆವು. ನೋಟ್ ಮಾಡ್ಕೊಳ್ಳಿ, ಹಿಂದಿ ರಾಷ್ಟ್ರಭಾಷೆ ಅಲ್ಲ, ಅದು ರಾಜಭಾಷೆ, ಅಫಿಷಿಯಲ್ ಲ್ಯಾಂಗ್ವೇಜ್. ಯಾವ ರಾಜ್ಯದಲ್ಲಿ ಅದನ್ನು ಸ್ವೀಕರಿಸ್ಬೋದು, ಸ್ವೀಕರಿಸದೇ ಇರ್ಬೋದು. ಆದರೆ ವ್ಯವಹಾರ ಮಾಡೋಕ್ಕೆ ಹಿಂದಿ ಭಾಷೆ ಮತ್ತು ಇಂಗ್ಲೀಷ್ ಭಾಷೆ ಎರಡು ಬಳಕೆ ಮಾಡ್ತಾರೆ. ನಮ್ಮ ಇಂಡಿಯಾದಲ್ಲಿ ಜಾಸ್ತಿ ಜನಕ್ಕೆ ಇಂಗ್ಲೀಷ್ ಬರಲ್ಲ, ಅದಕ್ಕೆ ಹಿಂದಿನ ಕೆಲವು ಜನ ರಾಷ್ಟ್ರಭಾಷೆ ಅಂತಾರೆ. ಆದರೆ ಅದು ರಾಜ್ಯ ಭಾಷೆ, ಯಾರು ಯೂಸ್ ಮಾಡ್ಬೋದು, ಆದರೆ ಯೂಸ್ ಮಾಡ್ದೇನೂ ಇರ್ಬೋದು. ಬನ್ನಿ, ಇವಾಗ ಹಿಂದಿ ಭಾಷೆಯ ಮಹತ್ವವನ್ನು ತಿಳಿದುಕೊಂಡು ಬರೋಣ. ಹಿಂದಿ ದಿನ ಏಕೆ ಮುಖ್ಯ? ಹಿಂದಿ ನಮ್ಮ ಗುರುತು ಮತ್ತು ಸಂಸ್ಕೃತಿಯ ಸಂಕೇತ. ಇದು ದೇಶದ ಏಕತೆಯ ಭಾಷೆ, ಸಾಹಿತ್ಯ ಮತ್ತು ಕಲೆಗಳ ದೊಡ್ಡ ಖಜಾನೆ. ಇಂದಿಗೆ ವಿಶ್ವದ ಮೂರನೇ ಅತಿ ಹೆಚ್ಚು ಮಾತನಾಡುವ ಭಾಷೆ ಹಿಂದಿ. ಹೊಸ ಪೀಳಿಗೆಯಲ್ಲಿ ಭಾಷೆ ಪ್ರೀತಿಯನ್ನು ಬೆಳೆಸಲು ಈ ಹಿಂದಿ ದಿನಾಚರಣೆಯನ್ನು ಆಚರಣೆ ಮಾಡ್ತೀವಿ. ಇವಾಗ ನಮ್ಮ ದೇಶ ಭಾರತ, ಅದರಲ್ಲಿ ರಾಜ್ಯಗಳು ಬರ್ತವೆ. ನಮ್ಮದು ಕನ್ನಡ ಮಾತೃಭಾಷೆ. ಹಾಗೆ ಇಂಡಿಯಾಕ್ಕೆ ಹಿಂದಿ ಮಾತೃಭಾಷೆ. ತುಂಬ ಜನಗೆ ಹಿಂದಿ ವ್ಯವಹಾರ ಭಾಷೆಯಾಗಿದೆ, ಎಲ್ಲ ಕಡೆ ಯೂಸ್ ಮಾಡ್ತಾರೆ. ಈಗ ನಾವು ಹೊರ ದೇಶಕ್ಕೆ ಹೋದಾಗ ಎಲ್ಲ ದೇಶಗಳಲ್ಲಿ ತನ್ನದೇ ಆದ ಒಂದು ಲ್ಯಾಂಗ್ವೇಜ್ ಇರುತ್ತೆ. ಆವಾಗ ನಮಗೆ ಆ ಲ್ಯಾಂಗ್ವೇಜ್ ಬರಲ್ಲ, ಅದಕ್ಕೆ ಅಂತಾನೆ ಇಂಗ್ಲೀಷ್ ಇದೆ. ನಾವು ಯಾವುದೇ ದೇಶಕ್ಕೆ ಹೋದಾಗ ಇಂಗ್ಲೀಷ್ನ ಸಡಿಲಾಗಿ ಮಾತಾಡ್ಬೋದು. ಎಲ್ರಿಗೂ ಅಲ್ಲಿರೋರಿಗೂ ಸ್ವಲ್ಪ ಜನಕ್ಕೆ ಇಂಗ್ಲೀಷ್ ಬರುತ್ತೆ, ಮತ್ತು ಇನ್ನು ಸ್ವಲ್ಪ ಜನಕ್ಕೆ ಹಿಂದಿನೂ ಬರುತ್ತೆ. ಯಾಕೆಂದರೆ ಇವಾಗ ವಿಶ್ವದಲ್ಲಿ ಅತಿ ಹೆಚ್ಚು ಮಾತನಾಡುವ ಭಾಷೆ, ಮೂರನೇ ಭಾಷೆ ಹಿಂದಿಯಾಗಿದೆ. ಅದಕ್ಕೆ ಅದೇ ಥರ ನಾವು ಇವಾಗ ಕರ್ನಾಟಕದಿಂದ ಅದರ್ ಸ್ಟೇಟ್ಗೆ ಹೋದಾಗ ನಮಗೆ ಅಲ್ಲಿ ಇಂಗ್ಲೀಷ್ ಬರಬೇಕಾಗುತ್ತೆ, ಇಲ್ಲ ಅಂದರೆ ಹಿಂದಿ ಬರಬೇಕಾಗುತ್ತೆ. ಕನ್ನಡ ನಮ್ಮ ನಾಡಲ್ಲಿ ಅಲ್ಲೂ ನಮ್ಮ ಕನ್ನಡಿಗರು ಸಿಕ್ಕರೆ ಮಾತಾಡ್ಬೋದು, ಆದರೆ ಕನ್ನಡನೇ ಬರದೇ ಇರೋರ ಹತ್ರ ಹಿಂದಿ ಮಾತಾಡ್ಬೋದು. ಯಾಕೆ ಇಂಡಿಯಾದಲ್ಲಿ ತುಂಬ ಜನಕ್ಕೆ ಇಂಗ್ಲೀಷ್ ಬರಲ್ಲ, ಅದು ಹಳ್ಳಿಗಳಲ್ಲಿ. ಭಾರತ ಸರ್ಕಾರದ ಕಾರ್ಯಗಳಲ್ಲಿ ಹಿಂದಿ ಹಾಗೂ ಇಂಗ್ಲೀಷ್ ಎರಡನ್ನೂ ಬಳಸಲಾಗುತ್ತದೆ. ಬನ್ನಿ, ನಮ್ಮ ಹಿಂದಿ ಭಾಷೆಗೆ ಎಷ್ಟು ಜ್ಞಾನಪೀಠ ಪ್ರಶಸ್ತಿ ಸಿಕ್ಕಿದೆ ಅಂತ ನೋಡ್ಕೊಂಡು ಬರೋಣ. ಜ್ಞಾನಪೀಠ ಸಾಧನೆ. ಹಿಂದಿ ಭಾಷೆಯ ಲೇಖಕರು ಸಾಹಿತ್ಯದಲ್ಲಿ ಅಪಾರ ಕೊಡುಗೆ ನೀಡಿದ್ದಾರೆ. ಇಲ್ಲಿಯವರೆಗೆ ಹಿಂದಿ ಭಾಷೆಗೆ 15 ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. ಪ್ರಥಮ ಹಿಂದಿ ಪುರಸ್ಕೃತರು ಸುಮಿತ್ರಾ ನಂದನ್ ಪಂತ್ 1968ರಲ್ಲಿ ಪ್ರಥಮ ಬಾರಿಗೆ ಪಡೆದರು. ಇತ್ತೀಚಿನವರು ವಿನೋದ್ ಕುಮಾರ್ ಶುಕ್ಲಾ 2024ರಲ್ಲಿ ಇವರು ಪಡ್ಕೊಂಡ್ರು ಸಮಗ್ರ ಸಾಹಿತ್ಯಕ್ಕೆ. ನೋಡಿ, ನಾನು ಇಲ್ಲಿ ಫುಲ್ ಲಿಸ್ಟ್ ಹಾಕಿದ್ದೀನಿ, ಯಾರ್ಯಾರಿಗೆ ಯಾವಾಗ ಸಿಕ್ಕಿದೆ ಅಂತ, ಮತ್ತು ಅವ್ರ ಹೆಸರು, ಅವ್ರ ಕೃತಿ ಎಲ್ಲನೂ ಹಾಕಿದ್ದೀನಿ. ನೀವು ಬೇಕಿದ್ರೆ ನೋಟ್ ಮಾಡ್ಕೊಳ್ಳಿ, ಇಲ್ಲಾಂದರೆ ಹಾಗೆ ಓದ್ಕೊಳ್ಳಿ. ನಾನಂತೂ ಓದಿ ಹೇಳ್ತಾ ಇಲ್ಲ. ಬನ್ನಿ, ಇವಾಗ 2025ರ ಹಿಂದಿಯ ಥೀಮ್ ಏನಿದೆ ಅಂತ ನೋಡ್ಕೊಂಡು ಬರೋಣ. ಈ ವರ್ಷ ಹಿಂದಿ ದಿನದ theme "A Global Voice of Unity and Cultural Pride". ಕನ್ನಡದಲ್ಲಿ ಏಕತೆ ಮತ್ತು ಸಾಂಸ್ಕೃತಿಕ ಹೆಮ್ಮೆಯ ಜಾಗತಿಕ ಧ್ವನಿ. ಇದು ಕನ್ನಡದಲ್ಲಿ. ಸಂದೇಶ ಏನಂದ್ರೆ, ಹಿಂದಿ ದಿನ ನಮಗೆ ನೆನಪಿಸುತ್ತದೆ, ಹಿಂದಿ ಕೇವಲ ಭಾಷೆಯಲ್ಲ, ಅದು ನಮ್ಮ ಶಕ್ತಿ ಮತ್ತು ಗುರುತು. ಮಾತಿನಲ್ಲಿ ಮಾತ್ರವಲ್ಲ, ಕೆಲಸ, ಅಧ್ಯಯನ, ತಂತ್ರಜ್ಞಾನ ಎಲ್ಲ ಕಡೆ ಹಿಂದಿಯನ್ನು ಬಳಸೋಣ. ಅಣ್ಣವ್ರು ಹೇಳಿದ್ರಲ್ಲ, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ, ಅದು ಕನ್ನಡ ಕನ್ನಡ.
ಮತ್ತೆ ಇವಳು ಕನ್ನಡ ಬಿಟ್ಟು ಹಿಂದಿ ಬಳಸೋಣ ಅಂತ ಇದ್ದಾಳೆ ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ. ನಾನು ಹೇಳೋದು ಇಂಗ್ಲೀಷ್ ಬದಲು ನಾವು ಹಿಂದಿನ ಯೂಸ್ ಮಾಡ್ಕೊಳ್ಳೋಣ ಅಂತ. ಕರ್ನಾಟಕದಲ್ಲಿ ನಾವು ಕನ್ನಡನೇ ಮಾತಾಡ್ತೀವಿ, ಆದರೆ ತುಂಬ ನೋಡಿದ್ದೀನಿ ನಾನು, ಎಲ್ಲ ಕೆಲಸಕ್ಕೆ ಹೋದಲ್ಲೆಲ್ಲ ಇಂಗ್ಲೀಷ್ ಕೇಳ್ತಾರೆ, ಬರಲಿಲ್ಲ ಅಂದರೆ ತಗೊಳ್ಳಲ್ಲ. ಅದಕ್ಕೆ ನಮ್ಮದು ಸ್ಟೇಟಲ್ಲಿ, ನಮ್ಮದು ಇಂಡಿಯಾದಲ್ಲಿ ನಮಗೆ ಹಿಂದಿಗೆ ಪ್ರಾಮುಖ್ಯತೆ ಹೆಚ್ಚು ಕೊಡಬೇಕು, ಇಂಗ್ಲೀಷಲ್ಲಿ ನಾವು ಮೊರೆ ಹೋಗಬಾರ್ದು ಅನ್ನೋ ಒಂದು ಉದ್ದೇಶಕ್ಕಾಗಿ ನಾವು ಹಿಂದಿ ದಿವಸನ, ವಿಶ್ವ ಹಿಂದಿ ದಿವಸನ ನಾವು ಆಚರಣೆ ಮಾಡ್ತೀವಿ. ಏನಪ್ಪ ಅಂದರೆ ಎಲ್ಲ ಭಾಷೆನ ಗೌರವಿಸೋಣ, ನಮ್ಮ ಮಾತೃಭಾಷೆನ ಪ್ರೀತಿಸೋಣ ಮತ್ತು ಗೌರವಿಸೋಣ ಕೂಡ. ಯಾಕೆಂದರೆ ನಮಗೆ ಕರ್ನಾಟಕದಲ್ಲಿ ಕನ್ನಡ ಬರುತ್ತೆ, ಇನ್ನೊಂದು ಸ್ಟೇಟ್ಗೆ ಹೋದಾಗ ಅಲ್ಲಿ ಅವ್ರದ್ದೇ ಆದ ಒಂದು ಮಾತೃಭಾಷೆ ಇರುತ್ತೆ. ಅದಕ್ಕೆ ಹಿಂದಿ ಎಲ್ರಿಗೂ ಬರಲೇಬೇಕು. ಇಂಗ್ಲೀಷ್ ಅಂತೂ ಬರಬೇಕು, ಆದರೆ ಬರಲಿಲ್ಲ ಅಂದರೆ ಅಟ್ಲೀಸ್ಟ್ ಹಿಂದಿ ಆದರೂ ಬರಬೇಕು. ಅದೇ ಹೇಳ್ತಾ ಇರೋದು, ಪರಕೀಯರ ಭಾಷೆ ನಾವೇನಕ್ಕೆ ಮಾತಾಡೋಣ, ಹಿಂದಿ ಆದರೂ ಮಾತಾಡೋಣ ಅಂತ ಹೇಳ್ತಾ ಇರೋದು. ಆದರೆ ಇವಾಗಿನ ಕಾಲದಲ್ಲಿ ಇಂಗ್ಲೀಷು ತುಂಬ ಇಂಪಾರ್ಟೆಂಟ್ ಆಗಿಬಿಟ್ಟಿದೆ ಎಲ್ರಿಗೂ. ಹೊರದೇಶಕ್ಕೆ ಹೋದಾಗಂತೂ ಇಂಗ್ಲೀಷ್ ಬೇಕೇ ಬೇಕು, ಅದಕ್ಕೆ ಹೇಳ್ತಾ ಇರೋದು. ಇನ್ನೊಮ್ಮೆ ಎಲ್ರಿಗೂ ಹಿಂದಿ ದಿವಸದ ಹಾರ್ದಿಕ ಶುಭಾಶಯಗಳು. ಕನ್ನಡ ಎಷ್ಟು ಇಂಪಾರ್ಟೆಂಟ್ ಆಗಿದೆ ಕರ್ನಾಟಕದಲ್ಲಿ, ಅದೇ ನಾವು ಬೇರೆ ಬೇರೆ ಸ್ಟೇಟ್ಗಳಿಗೆ ಹೋದಾಗ ಅಷ್ಟೇ ಇಂಪಾರ್ಟೆಂಟ್ ನಮಗೆ ಹಿಂದಿ ಇಲ್ಲ ಇಂಗ್ಲೀಷ್ ಆಗಿಬಿಡುತ್ತೆ. ಯಾಕೆಂದರೆ ಅಲ್ಲಿ ನಮಗೆ ಕನ್ನಡ ಮಾತಾಡೋಕ್ಕಾಗಲ್ಲ. ನಾನು ಹೋಗಿದ್ದೀನಿ ಅಂದರೆ ನಮಗೆ ಸ್ಕೂಲಲ್ಲಿ ಕಾಲೇಜಲ್ಲಿ MSW ಮಾಡಿದಾಗ ಟೂರ್ಗೆ ಒಯ್ದಿದ್ರು ಎಲ್ಲ ಸ್ಟೇಟ್ಗಳಿಗೆ. ಆವಾಗ ನೋಡಿದ್ದೀನಿ ಅಲ್ಲಿ ಕನ್ನಡ ಯಾರಿಗೂ ಜಾಸ್ತಿ ಬರಲ್ಲ, ಹಿಂದಿ ಬಂದರೆ ಇಲ್ಲ ಇಂಗ್ಲೀಷ್ ಬಂದರೆ ಯೂಸ್ ಆಗುತ್ತೆ. ಅಂದರೆ ನಮ್ಮ ಇಂಡಿಯಾದಲ್ಲಿ ಇಂಗ್ಲೀಷು ಬರಲ್ಲ ಜಾಸ್ತಿ. ಪಂಜಾಬ್ ಸೈಡೆಲ್ಲ ಹೋದಲ್ಲಿ ಹಿಂದಿ ಮಾತ್ರ ಬಂದರೆ ಅಲ್ಲಿ ಏನಾದರೂ ತೊಗೊಳಕ್ಕೆ ಸಾಧ್ಯವಾಗ್ತಾ ಇತ್ತು. ಅದಕ್ಕೆ ನಾನು ಹಿಂದಿನೂ ಅಷ್ಟೇ ಮಹತ್ವ ಕೊಡ್ತೀನಿ, ಕನ್ನಡಕ್ಕೂ ಇನ್ನೂ ಹೆಚ್ಚಿನ ಮಹತ್ವ ಕೊಡ್ತೀನಿ. ನಮ್ಮ ಸ್ಟೇಟಲ್ಲಿದ್ದಾಗ ಕನ್ನಡ, ಬೇರೆ ಸ್ಟೇಟಲ್ಲಿ ನಮ್ಮೂರು ಸಿಕ್ಕರೆ ಕನ್ನಡನ ಮಾತಾಡಬೇಕು, ಅದನ್ನು ಬಿಡಬಾರ್ದು. ಬೇರೆಯವ್ರ ಜೊತೆ ಕನ್ನಡ ಬರದೇ ಇರೋರ ಜೊತೆ ಹಿಂದಿನ ಮಾತಾಡಬೇಕು. ಯಾರಿಗಾದರೂ ಬೇಜಾರಾದರೆ ಸಾರಿ. ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಅಲ್ಲಿವರೆಗೂ ಹರ್ ಹರ್ ಮಹಾದೇವ, ಬಾಯ್, ಟೇಕ್ ಕೇರ್.